Hi friends, welcome back to my channel. ಈ ವಿಡಿಯೋ ನಾವು ಅಮ್ಮನ ಮನೆಗೆ ಹೋಗಿದ್ವಿ. ಅದೇ ಯುಗಾದಿ ಹಬ್ಬ ಆದಮೇಲೆ ಮತ್ತೆ ನೆಕ್ಸ್ಟ್ ವೀಕು ಊರಿಗೆ ಅಂತ ಹೋಗಿದ್ವಿ. ಆವಾಗ ಇಬ್ಬರು ನೋಡಿ ಮೊಬೈಲ್ ಹಿಡ್ಕೊಂಡು ಏನೋ ಆಟ ಆಡ್ತಿದ್ದಾರೆ. ಊರಿಗೆ ಹೋದರೆ ಅಷ್ಟೇ ಅವ್ರ ಕತೆ, ರೂಮ್ ಸೇರ್ಕೊಂಬಿಟ್ರೆ ಏನೇನಾರು ಆಟ ಆಡೋದು. ಮತ್ತು ಸಂಜೆ ಒಂದು ರೌಂಡ್ ವಾಕ್ ಹೋಗ್ಬಿಟ್ಟು ಎಲ್ಲ ನಮ್ಮಮ್ಮ ಅವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಾಯಿದ್ರು. ಗಾನ ಅಲ್ಲಿ ಒಂದು ನಾಯಿ ಮರಿ ಇದೆ, ಅದು ತುಂಬ ನೋಡೋಕೆ ತುಂಬ ಚೆನ್ನಾಗಿದೆ, ಕ್ಯೂಟಾಗಿ. ಅದನ್ನು ಕರಿಯಮ್ಮ ಅಂತ ಇದ್ಲು. ಅದು ಬರ್ತಾ ಇರಲಿಲ್ಲ ಹತ್ರಕ್ಕೆ, ಅದರ ಅಮ್ಮನ ಹತ್ರ ಹೋಗ್ತಾಯಿತ್ತು. ಅವಳಿಗೆ ಸ್ವಲ್ಪ ಭಯ ಹಿಡ್ಕೊಳ್ಳೋದಕ್ಕೆ, ಅದನ್ನು ನೋಡ್ತಾ ಇದ್ಲು. ಆಮೇಲೆ ನನ್ನ ತಮ್ಮ ಪಾನಿಪುರಿ ತಂದು ಕೊಟ್ಟಿದ್ದ. ಅದಕ್ಕೆ ನಮ್ಮಮ್ಮ ತಿನ್ನಲ್ಲ ಜಾಸ್ತಿ, ನಾವೆಲ್ಲ ಹೋದಾಗ ಹಿಂಗೆ ತಂದಾಗ ತಿಂತಾರೆ. ಅದಕ್ಕೆಲ್ಲ ಅದನ್ನು ಅವರೇ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರು. ಅದ್ರ ಜೊತೆಗೆ ನಾನು ಹೋಗಿ ನಾನು ತಿಂದೆ. ಅಂದರೆ ನಮ್ಮಮ್ಮನ ಆಚೆದೆಲ್ಲ ಅಷ್ಟು ಕಡಿಮೆ ತಿನ್ನಲ್ಲ. ನಾವೆಲ್ಲ ಹೋದಾಗ ಏನಾದರೂ ತಂದರೆ ಅದನ್ನು ತಿಂತಾರೆ. ಮತ್ತು ಮನೇಲಿ ನಾವು ಮಾಡ್ತಾಯಿರ್ತೀವಿ. ಅವ್ರಿಗೆ ಅಷ್ಟು ಆಚೆದೆಲ್ಲ ಇಷ್ಟ ಆಗಲ್ಲ. ನೋಡಿ ಇವರಿಬ್ಬರು ಪಾನಿಪುರಿ ಎಂಜಾಯ್ ಮಾಡ್ಕೊಂಡು ತಿಂತಿದ್ದಾರೆ. ಅದಾದಮೇಲೆ ನಾವು ಬೇಗ ಊಟ ಎಲ್ಲ ಆದಮೇಲೆ ಮೇಲ್ಗಡೆ ರೂಮ್ ಇದೆ, ಅಲ್ಲಿ ಮಲ್ಕೊತೀವಿ ಸೆಕೆ ಅಂದ್ಬಿಟ್ಟು. ಆಚೆ ಹಂಗೆ ಟೆರೆಸ್ ಮೇಲೆ ಸುಮ್ಮನೆ ಒಂದು ರೌಂಡ್ ವಾಕ್ ಮಾಡ್ತಾಯಿದ್ವಿ. ನೋಡಿ ತಣ್ಣ ಗಾಳಿ ಬೀಸ್ತಾಯಿತ್ತು ಅಂತ ಅಲ್ಲೇ ವಾಕ್ ಮಾಡ್ಕೊಂಡು ಓಡಾಡ್ತಾಯಿದ್ವಿ. ಇವಳು ಮೊಬೈಲಲ್ಲೇನೋ ಫೋಟೋ ತಿಕ್ಕೊತಾ ಇದ್ಲು. ಧೃತಿ ಬರಲಿಲ್ಲ, ಮಲಗಿದ್ಲು. ನಾವೇ ಒಂದು ರೌಂಡು ನಿಂತ್ಕೊಂಡು ಎಲ್ಲ ಸುತ್ತ ನೋಡ್ತಾ ಇದ್ವಿ. ಚೆನ್ನಾಗಿರುತ್ತೆ ಆಚೆ ನೋಡೋದಕ್ಕೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಸಂಕಷ್ಟಿ ಇತ್ತು. ನಾನು ಎವ್ರಿ ಮಂತು ಪ್ರತಿ ಸಾರಿ ಪ್ರತಿ ತಿಂಗಳು ಸಂಕಷ್ಟಿ ಮಾಡ್ತೀನಿ. ಆ ಸಲ ಊರಲ್ಲಿದ್ನಲ್ಲ, ಅದಕ್ಕೆ ಅಲ್ಲೇ ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ದೆ. ಮದುವೆಗೂ ಮುಂಚೆ ನಾನು ಅಲ್ಲೇ ಹೋಗ್ತಾ ಇದ್ದಿದ್ದು. ಮದುವೆ ಆದಮೇಲೆ ಇದು ಎರಡನೇ ಸಲ. ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮತ್ತೆ ಮದುವೆ ಇದೆ ಅಂತ ಬೆಂಗಳೂರಿಗೆ ವಾಪಸ್ ಬಂದ್ವಿ. ನಮ್ಮ ಮನೆಯವರು ಕಾರಲ್ಲೇ ಕಳಿಸಿದ್ರು. ನೋಡಿ ನಮ್ಮ ಅಪ್ಪಂಗೆ ಬೇಜಾರಾಗ್ತಾ ಇದೆ, ನಾವು ಬೇಗ ಹೋಗ್ತಾ ಇದ್ದೀವಿ ಅಂತ. ಅವ್ರು ಸರಿಗೆ ಬಾಯಿ ಹೇಳ್ತಾ ಇರಲಿಲ್ಲ, ಗಾನನೂ ಮುನ್ಸ್ಕೊಂಡ್ಬಿಟ್ಟಿದ್ಲು. ನಾವು ಮನೆಗೆ ಬೆಂಗಳೂರಿಗೆ ಬೇಗನೆ ರೀಚ್ ಆದ್ವಿ. ಎಷ್ಟು ಒನ್ ತರ್ಟಿಗೆಲ್ಲ ಊಟ ಟೈಮ್ಗೆಲ್ಲ ಮನೆಗೆ ಬಂದ್ವಿ. ಊಟ already one thirty two o'clock ಆಗಿತ್ತು. ನೆಲಮಂಗ್ಲವರೆಗೂ ಏನು ಅಷ್ಟು ಟ್ರಾಫಿಕ್ ಇರಲಿಲ್ಲ, ಆಮೇಲೆ ಸ್ವಲ್ಪ ಟ್ರಾಫಿಕ್ಕು. ಅದಾದ ಟೂ ಡೇಸ್ ಮದುವೆ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಶಾಪಿಂಗ್ ಅಂದ್ಬಿಟ್ಟು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿದ್ವಿ. ಅಲ್ಲಿ ಮೆಜೆಸ್ಟಿ ಸಾರಿ ಎಮ್ ಜಿ ರೋಡ್ಗೆ ಹೋದ್ವಿ. ಅಲ್ಲಿ ಯಾವುದೋ ಒಂದು ಶಾಪ್ ನೋಡಿದ್ವಿ, ಅಲ್ಲಿ ಶಾಪಿಂಗ್ ಮಾಡೋಣ ಅಂತ. ಯಾಕೋ ಅದು ಬಟ್ಟೆ ನಮ್ಗೆ ಇಷ್ಟ ಆಗಲಿಲ್ಲ. ಅದಾದಮೇಲೆ ಅಲ್ಲಿಂದ ಬಸ್ಸಲ್ಲಿ ಹೋಗಿ ಅಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋದ್ವಿ. ನೋಡಿ ಹೋಗೋಷ್ಟ್ರೊಳಗಾಗಲೇ ಟ್ವೆಲ್ ತರ್ಟಿ ಆಗಿತ್ತು. ಇಲ್ಲಿ ಒಂದು ಶಾಪಲ್ಲಿ ಬಟ್ಟೆ ಚೆನ್ನಾಗಿತ್ತು ಅಂದ್ಬಿಟ್ಟು ಅದ್ಯಾವುದೋ ನಾಟಿ ಅಂತನೇನೋ ಇದೆ, ಅಲ್ಲಿ ಯಾವಾಗೂ ಹೋಗ್ತೀವಿ, ಅಲ್ಲೇ ನಾವು ತೊಗೊಳೋದು ಜಾಸ್ತಿ. ಅಲ್ಲಿ ತುಂಬ ಚೆನ್ನಾಗಿದೆ.
ಟ್ರೆಡಿಷನಲ್ಗಿಂತ ವೆಸ್ಟರ್ನ್ ಡ್ರೆಸ್ಸು ಚೆನ್ನಾಗಿರುತ್ತೆ. ಈ ಸಮ್ಮರ್ಗೆ ಮತ್ತು ಟ್ರಿಪ್ಗೆಲ್ಲ ಚೆನ್ನಾಗಿದೆ. ಇವರಿಬ್ಬರು ಅದನ್ನು ಸೆಲೆಕ್ಟ್ ಮಾಡ್ತಾಯಿದ್ರು. ಅವರು ಎಷ್ಟು ಬಟ್ಟೆ ತೊಗೊಂಡ್ರು ಅಂದರೆ ಅಲ್ಲಿ ಇರೋದನ್ನೆಲ್ಲ ತಗೊಳ್ಳೋ ಥರ ಇದ್ದರು. ಆ ರೀತಿ ಶಾಪಿಂಗ್ ಮಾಡ್ತಾಯಿದ್ರು. ಎಲ್ಲನೂ ಟ್ರಯಲ್ ನೋಡೋ ಅಷ್ಟರೊಳಗೆ ಟೂ ಅವರ್ಸ್ ಆಗಿಬಿಡ್ತು ಎಲ್ಲನೂ. ಇವಾಗ ಗಾನನೂ ಸ್ವಲ್ಪ ಹೈಟ್ ಆಗಿರೋದ್ರಿಂದ ಅವಳಿಗೂ ಧೃತಿದು ಸೇಮ್ ಸೈಜೇ ಇರೋದ್ರಿಂದ ಇಬ್ಬರು ಒಟ್ಟಿಗೆ ತೊಗೊಂಡ್ರೆ, ಕಲರು ಬೇರೆ ಬೇರೆ ತೊಗೊಂಡ್ರೆ ಇಬ್ಬರೂ ಎಕ್ಸ್ಚೇಂಜ್ ಮಾಡಿ ಹಾಕ್ಕೋಬೋದು ಆ ಥರ. ನಾನೇನು ಶಾಪಿಂಗ್ ಮಾಡಲಿಲ್ಲ. ನನಗಲ್ಲಿ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಅಷ್ಟು ಇಷ್ಟ ಆಗಲ್ಲ, ನನಗೆ ಅಷ್ಟು ಇಷ್ಟ ಆಗಿರಲ್ಲ ಡ್ರೆಸ್ಸು. ಜೀನ್ಸ್ ಆ ಥರ ಅಷ್ಟೇ ತೊಗೊಬೋದು. ಅದೆಲ್ಲ ಆದಮೇಲೆ ಸ್ಲಿಪ್ಪರ್ಸು ಬ್ಯಾಗು ನೋಡೋಣ ಅಂತ ಹೋದ್ವಿ. ಯಾಕೋ ಅಲ್ಲಿ ಸ್ಲಿಪ್ಪರ್ ನಮ್ಗೆ ಇಷ್ಟ ಆಗಲಿಲ್ಲ. ಮತ್ತು ಹೊಟ್ಟೆ ಬೇರೆ ಹಸಿತಾ ಇತ್ತು ಅಂದ್ಬಿಟ್ಟು ಅಲ್ಲೇ ಒಂದು ಹೋಟೆಲಲ್ಲಿ, ಅಲ್ಲಿ ಯಾವಾಗೂ ನಾವು ನೈಂಟಿ ನೈನ್ ದೋಸೆ ತಿಂತಿದ್ವಿ. ಆದರೆ ಆದರೆ ಈ ಸಲ ಹೋಟೆಲ್ಗೆ ಹೋಗ್ಬಿಟ್ಟು ಊಟ ಮಾಡೋಣ ಅಂತ ಹೋದ್ವಿ. ಆದರೆ ಊಟ ಮಾಡಲಿಲ್ಲ. ನೂಡಲ್ಸು ಮತ್ತು ಸ್ಯಾಂಡ್ವಿಚ್ ಎಲ್ಲ ತಿಂದು ಮಳೆ ಬಂದುಬಿಡ್ತು. ಅದಕ್ಕೆ ನಾವು ಸ್ವಲ್ಪ ರೆಸ್ಟ್ ಮಾಡಿ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.